ಎಲ್ರಿಗೂ ನಮಸ್ತೆ, ನಾನು ಶಶಿ. ನಾಳೆ ನನ್ನ ಮಗನ ಋತ್ವಿಕ್ದು ಚಿಕ್ಕ ಒಂದು ಜನ್ಮದಿನ ಇದೆ. ನಾವು ಪ್ರತಿ ವರ್ಷದಂತೆಯೇ ಲಾಸ್ಟ್ ಇಯರು ನಾವು ಜನ್ಮದಿನದ ಒಂದು ಹಿಂದೆ ಮುಂದೆ ಆಜುಬಾಜಲ್ಲಿ ನಾವು ದೇವಸ್ಥಾನಗಳಿಗೆ ಹೋಗ್ತೀವಿ. ಹಾಗೆ ಈ ವರ್ಷ ಕೂಡ ನಾವು ಮುರುಡೇಶ್ವರಕ್ಕೆ ಹೊರಟಿದೀವಿ. ಅಲ್ಲಿನ ಒಂದು ಚಿತ್ರಣವನ್ನ ನಿಮ್ಮ ಮುಂದೆ ನಾನು ನಮ್ಮ ಸನಾತನ ಸಂತೆ ಯೂಟ್ಯೂಬ್ ಚಾನಲ್ ಅಲ್ಲಿ ಮತ್ತೆ ಏನು ಫೇಸ್ಬುಕ್ ಚಾನಲ್ ಇದೆ ಅದರಲ್ಲಿ ಅಪ್ಡೇಟ್ ಮಾಡ್ತೀನಿ. ನಾವು ಪ್ರತಿ ವರ್ಷವೂ ಜನ್ಮದಿನವನ್ನ ಸನಾತನ ಧರ್ಮದ ರೀತಿಯಲ್ಲಿ ಸನಾತನ ಧರ್ಮದ ಪ್ರಕಾರ ನಾವು ಆಚರಿಸ್ತೀವಿ. ಅಂದ್ರೆ ನೀವೇನು ಕೇಕ್ ಕಟ್ ಮಾಡ್ತೀವಿ ಮತ್ತೆ ಕ್ಯಾಂಡಲ್ನ ಆರ್ಸೋದೇನ್ ಮಾಡ್ತೀವಿ ಆ ತರ ಮಾಡಲ್ಲ. ನಾವೇ ಒಂದು ವಿಶೇಷವಾಗಿ ನಮ್ಮ ಧರ್ಮದ ಪ್ರಕಾರ ದೀಪವನ್ನ ಹಚ್ಚಿ ದೇವಸ್ಥಾನಗಳಲ್ಲಿ ಪೂಜೆಯನ್ನು ಸಲ್ಲಿಸಿ ಹೊಸ ಬಟ್ಟೆಯನ್ನು ಹಾಕಿ ಹಾಗೆ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡಿ ಗುರು ಹಿರಿಯರಿಗೆ ನಮಸ್ಕಾರವನ್ನು ಮಾಡಿ ಈ ತರದಲ್ಲಿ ಮಾಡ್ತೀವಿ. ಅದನ್ನ ನಾನು ಈ ಸಾರಿ ನಾಗರಕಟ್ಟೆ, ನಮ್ಮ ಮೆಜೆಸ್ಟಿಕ್ ಅಲ್ಲಿ ಇರುವಂತಹ ನಾಗರಕಟ್ಟೆ ಏನಿದೆ ಅಲ್ಲಿ ಮಾಡ್ತೇನೆ. ಇದು ನಾವು ದೇವಸ್ಥಾನಕ್ಕೆ ಹೋಗ್ ಬಂದ್ಬಿಟ್ಟು ಆಮೇಲೆ ಇಲ್ಲಿ ನಾಗರಕಟ್ಟೆಯಲ್ಲಿ ಮಾಡುವಂತಹದ್ದು. ಅದನ್ನ ನಾನು ಸೇಮ್ ಅದನ್ನು ಕೂಡ ನಾನು ಪೇಜಲ್ಲಿ ಅಪ್ಡೇಟ್ ಮಾಡ್ತೇನೆ. ಧನ್ಯವಾದಗಳು ಸ್ನೇಹಿತರೆ.
ಇವಾಗ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಇನ್ನೇನು ಒಂದು ಅರ್ಧ ಗಂಟೆನಲ್ಲಿ ಟ್ರೈನ್ ಬರುತ್ತೆ. ಇವಾಗ ಗಂಟೆ 6 ಗಂಟೆ ಆಗಿದೆ. 6:50ಕ್ಕೆ ಟ್ರೈನ್ ಇರೋದು. ಇವಾಗ ರೈಲ್ವೆ ಸ್ಟೇಷನ್ ಬಂದಿದ್ದೀವಿ.
ಇವಾಗ ಬೆಳಿಗ್ಗೆ ನಾವು 6:05ಕ್ಕೆ ನಾವು ಮುರುಡೇಶ್ವರನ ರೀಚ್ ಆದ್ವಿ. ಇದು ಬಂದ್ಬಿಟ್ಟು ಮುರುಡೇಶ್ವರ ರೈಲ್ವೆ ಸ್ಟೇಷನ್ನು. ತುಂಬಾ ಚಿಕ್ಕದಾಗಿದ್ರು ತುಂಬಾ ಚೆನ್ನಾಗಿದೆ. ಇಲ್ಲಿಂದ ನಾವು ಮೇಲ್ಗಡೆಯಿಂದ ಮೇಲೆ ಹತ್ತಿಬಿಟ್ಟು ಇಲ್ಲಿ ರೈಟ್ ತಗೊಂಡು ಪಕ್ಕದ ಪ್ಲಾಟ್ಫಾರ್ಮ್ಗೆ ಹೋಗ್ಬೇಕು. ಮಕ್ಕಳುಗಳು ಬೆಳಿಗ್ಗೆ ಮುಂಚೆ ಆಗಿರೋದ್ರಿಂದ ಚಳಿ ಬೇರೆ ಇತ್ತು. ನೋಡಿ, ಇದು ಟ್ರೈನ್, ನಾವು ಬಂದಿರೋ ಅಂತ ಟ್ರೈನು ಮುಂದೆ ಪಾಸ್ ಆಯ್ತು. ಅದು ಹೊನ್ನಾವರ ಏನೋ ಹೋಗುತ್ತೆ. ಅಲ್ಲಿಂದ ನಾವು ದೇವಸ್ಥಾನಕ್ಕೆ ಮಕ್ಕಳನ್ನು ಕರ್ಕೊಂಡು ನಾವೀಗ ಹೊರಡ್ತಾ ಇದೀವಿ. ಹಾಗೆ ಅಲ್ಲಿ ಪಕ್ಕದಲ್ಲಿ ದನ ಕೂಡ ನಮ್ಮನ್ನ ಹಾಗೆ ಸ್ವಾಗತ ಮಾಡ್ತಾ ಇತ್ತು. ಇದು ನಮ್ಮ ಶ್ರೀಮತಿಯವ್ರ ಮುಂದೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಮಕ್ಕಳನ್ನ. ಹಾಗೆ ನಾವು ದೇವಸ್ಥಾನ, ಇದು RN Shetty ಅವರು ಕಟ್ಟಿರುವಂತ ದೇವಸ್ಥಾನನು ಅವರೇ ಮೇಂಟೈನ್ ಮಾಡ್ತಿರೋಂಥದ್ದು. ಹಾಗೆ ಅದು ಸ್ಕೂಲ್ ಅದು. ಹಾಗೆ ಅಲ್ಲಿಂದ ನಾವು ಹಣ್ಣು ಕಾಯಿ ತಗೋಬೇಕಂತ ಅಲ್ಲೇ ದೇವಸ್ಥಾನದ ಮುಂಭಾಗದಲ್ಲಿ ದೇವಸ್ಥಾನದಲ್ಲಿ ಪ್ರಸಾದವನ್ನು ತಗೊಂಡು ಹಣ್ಣು ಕಾಯಿನ ಹಾಗೆ ನಾವು ದೇವಸ್ಥಾನ ಈಗ ಇನ್ನೇನು ಪ್ರವೇಶ ಮಾಡ್ತಾ ಇದ್ದೀವಿ. ಇದು ದೇವಸ್ಥಾನದ ಮುಂಭಾಗ. ಇದು ಅಲ್ಲಿ ಕ್ಯಾಮಲ್ ಹೋಗ್ತೈತೆ, ಅಂದ್ರೆ ಒಂಟೆ ಹೋಗ್ತಾ ಇತ್ತು. ಅದು ನನ್ನ ಮಗ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ದಾನೆ. ಇದು ದೇವಸ್ಥಾನದ ಮುಂಭಾಗ. ಇದು ಒಂದ್ ಸ್ವಲ್ಪ ದೂರ ಆಗುತ್ತೆ. ಹಾಗೆ ಇದು ಮುಂದೆ ದೇವಸ್ಥಾನದ ಲೆಫ್ಟ್ ಸೈಡ್ ಅಲ್ಲಿ ಏನು ಮೀನುಗಾರರಲ್ಲಿ ಹಿಡಿತಾ ಇರುವಂತ ದೃಶ್ಯಗಳು. ಹಾಗೆ ಇದೊಂದು ಮಕ್ಕಳಿಗೆ ಈ ಯಾವತ್ತೂ ಅವರು ಬೀಚ್ ನೋಡಿರ್ಲಿಲ್ಲ ಈ ಹಿಂದೆ. ಇದು ನೋಡ್ತಿರ್ಬೇಕಾದ್ರೆ ಅವ್ರಿಗೆ ಏನೋ ಒಂಥರ ಕ್ಯೂರಿಯಾಸಿಟಿ, ಮಕ್ಕಳು ಈ ತರ ಒಂದು ವಾತಾವರಣ ನೋಡಿರ್ಲಿಲ್ಲ. ಹಾಗಾಗಿ ಒಂದು ಏನೊಂದು ಕಾತುರದಿಂದ ನೋಡ್ತಾ ಇದ್ದಾರೆ. ನನ್ನನ್ನು ಸಹ ಹಾಗೆ ಕೇಳ್ತಾ ಇದ್ರು, ಪಪ್ಪ ಇದೇನು ಈ ತರ ಇದೆಯಲ್ಲ ಅಂತೆಲ್ಲ ಕೇಳ್ತಾ ಇದ್ರು. ಹಾಗೆ ಇದು ದೇವಸ್ಥಾನದ ಗರ್ಭಗುಡಿ. ದೇವರನ್ನು ದರ್ಶನವನ್ನು ಮಾಡ್ಕೊಂಡ್ವಿ. ನೋಡಿ, ನೀವು ಹಾಗೆ ದರ್ಶನವನ್ನು ಮಾಡ್ಕೊಳ್ಳಿ. ಅಲ್ಲಿಂದ ನಾವು ಬೆಳಿಗ್ಗೆ 8 ಗಂಟೆ ಆಗಿತ್ತು. ಅಲ್ಲೇ ಪ್ರಸಾದವನ್ನ ತಗೊಳ್ಲಿಕ್ಕಂತ, ಅನ್ನ ಪ್ರಸಾದವನ್ನು ತಗೊಳ್ಲಿಕ್ಕಂತ ಬಂದು ಕೂತ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು. ಉಪ್ಪಿಟ್ಟು ಮತ್ತೆ ಅವಲಕ್ಕಿ ಮತ್ತೆ ಕಷಾಯ ತರ ಏನೋ ಒಂದು ಕಾಫಿ ಬದಲು ಕಷಾಯ ಮಾಡ್ತಾರೆ. ತುಂಬಾ ಅದ್ಭುತವಾಗಿತ್ತು.
ನಾವು ಅಲ್ಲಿಂದ ಪ್ರಸಾದವನ್ನು ಮುಗಿಸಿ ಹಾಗೆ ದೇವಸ್ಥಾನದ ಮೇಲ್ಗಡೆ ನಾವು ಹತ್ತುತ್ತಾ ಇರಬೇಕಾದ್ರೆ ಈ ಒಂದು ದೃಶ್ಯ ನಮಗೆ ಕಣ್ಣಿಗೆ ಬಿತ್ತು. ಏನು ಅಂತ ಅಂದ್ರೆ, ಇದು ರಾವಣ ಏನು ನಮ್ಮ ದನಕಾಯ ಹುಡುಗರ ವೇಷದಲ್ಲಿ ಗಣೇಶ ಇರ್ತಾರೆ, ಅವರಿಗೆ ಆತ್ಮಲಿಂಗವನ್ನ ಕೊಡುವಂತ ಒಂದು ದೃಶ್ಯ ಇದು. ಈ ಶಿವನ ಮೂರ್ತಿ ಏನ್ ಕಾಣ್ತಾ ಇದೆ, ಇದರ ಕೆಳಗಡೆ ನಾವು ಒಳಗಡೆ ಹೋಗಿ ಮಕ್ಕಳಿಗೆ ನಾನು ಸವಿಸ್ತಾರವಾಗಿ ಅಲ್ಲಿನ ಒಂದು ಚಿತ್ರಣವನ್ನ ಮಕ್ಕಳಿಗೆ ವಿವರಿಸ್ತೀನಿ. ಹಾಗೆ ಈ ಟಿಕೆಟ್ ದರ ಮಕ್ಕಳಿಗೆ 10 ರೂಪಾಯಿ ಇದೆ, ದೊಡ್ಡವ್ರಿಗೆ 20 ರೂಪಾಯಿ ಇದೆ. ತುಂಬಾ ಅದ್ಭುತವಾಗಿದೆ, ಯಾರು ಬಂದ್ರೆ ಇದನ್ನ ಮಿಸ್ ಮಾಡ್ಕೊಬೇಡಿ. ನಾನೀಗ ಮಕ್ಕಳಿಗೆ ವಿವರಿಸ್ತಾ ಹೋಗ್ತೀನಿ ನೋಡಿ ಒಳಗಡೆ ಇವಾಗ.
ಇದು ರಾವಣನ ತಾಯಿ, ಅರ್ಥ ಆಯ್ತಾ? ಕೈಕೇಶಿ ಅಂತ. ಅವರಿಗೆ ಶಿವ ಅಂದ್ರೆ ಬಹಳ ಪ್ರೀತಿ, ಓಕೆನಾ? ಹಾಗಾಗಿ ಅವ್ರು ಏನ್ ಮಾಡ್ತಿರ್ತಾರೆ, ಇದು ಸಮುದ್ರ ಇದೆಯಲ್ಲ, ಸಮುದ್ರದ ಮರಳಿದೆಯಲ್ಲ, ಮರಳಲ್ಲಿ ಶಿವನ್ ಲಿಂಗನ ಮಾಡ್ಬಿಟ್ಟು ಪೂಜೆ ಮಾಡ್ತಾ ಇರ್ತಾರೆ, ಓಕೆನಾ? ಅದೇನಾಗ್ತಿರುತ್ತೆ, ಪ್ರತಿ ಸಾರಿ ಅಲೆಗಳು ಬಂದಾಗ್ಲೂನು ಆ ಅಲೆ ಇದು ಆ ಶಿವಂಗೆ ಟಚ್ ಆಗ್ಬಿಟ್ಟು ಅದು ಮತ್ತೆ ವಾಪಸ್ ಹಿಂಗೆ ಕರ್ಗ್ ಹೋಗ್ತಾ ಇರುತ್ತೆ, ಓಕೆನಾ? ಅದನ್ನ ಕಂಡ ಏನು ರಾವಣ ಏನ್ ಹೇಳ್ತಾನೆ, ತಾಯಿಗೆ ಅದು ಶಿವಲಿಂಗ ಅಂದ್ರೆ ಬಹಳ ಇಷ್ಟ ಅಲ್ವಾ, ಏನ್ ಹೇಳ್ತಾರೆ ಅವರು, ನಿನಗೆ ಆತ್ಮಲಿಂಗ ತಂದ್ಕೊಡ್ತೀನಿ ಅಂತ ಹೇಳ್ತಾರೆ. ಯಾರು? ರಾವಣ ಹೇಳ್ತಿರೋದು ನನ್ನ ತಾಯಿಗೆ, ನಿಂಗೆ ಶಿವಲಿಂಗ ಅಂದ್ರೆ ಇಷ್ಟ ಅಲ್ವಾ, ನಿಂಗೆ ಆತ್ಮಲಿಂಗನೇ ತಂದ್ಕೊಡ್ತೀನಿ ಪೂಜೆ ಮಾಡುವಂತೆ ಅಂತ ಹೇಳ್ತಾ ಮಾತು ಕೊಡ್ತಾರೆ, ಓಕೆನಾ? ಪ್ರತಿಜ್ಞೆ ಮಾಡ್ತಾರೆ. ತಾಯಿಗೆ ಏನ್ ಹೇಳ್ತಿದಾರೆ, ತಾಯಿ ಕೈಕೇಶಿಗೆ ಹೇಳ್ತಾ ಇದಾರೆ ರಾವಣ ಆತ್ಮಲಿಂಗ ತಗೊಂಡ್ಬರ್ತೀನಿ ಅಂತ ಹೇಳ್ತಿದಾರೆ ಅವರು, ಓಕೆನಾ? ಪೂಜೆಗೆ ನಿನಗೆ ಅದು ಕರ್ಗೋಗ್ತಾ ಇತ್ತಲ್ಲ, ನಾನು ನೋಡಲಿ ಅಲ್ಲಿ ತೋರ್ಸ್ಬಿಟ್ಟು ಏನ್ ಹೇಳ್ತಿದಾರೆ, ಆತ್ಮಲಿಂಗ ತರ್ತೀನಿ ಅಂತ ಹೇಳ್ತಾ ಇದಾರೆ ನೋಡಲ್ಲಿ. ಅವ್ರ ತಾಯಿ ಕೈಕೇಶಿ ಅವರು. ಅದು ರಾವಣ ಹೇಳ್ತಾರೆ, ತಾಯಿಗೆ ಪ್ರತಿಜ್ಞೆ ಮಾಡ್ತಾ ಇದ್ದಾನೆ, ಏನಂತ, ಆತ್ಮಲಿಂಗನೇ ತರ್ತೇನೆ ಅಂತ. ರಾವಣ ಏನ್ ಮಾಡ್ತಿದ್ದಾರೆ, ಆತ್ಮಲಿಂಗಕ್ಕೋಸ್ಕರ ದೀರ್ಘ ತಪಸ್ಸಿ ಕೂತ್ಕೊಂಡಿದ್ದಾರೆ ಅವರು. ಯಾರನ್ನ ಈಶ್ವರನ ಕುರಿತಾಗಿ ತಪಸ್ಸಿ ಕೂತ್ಕೊಂಡಿದ್ದಾರೆ ನೋಡು. ಇದು ಯಾರಿದು? ವಿಷ್ಣು, ಕೃಷ್ಣ ವಿಷ್ಣು ಅಂತಾರೆ, ಓಕೆ. ಮತ್ತೆ ಲಕ್ಷ್ಮಿ. ಅವ್ರು ಏನ್ ಮಾಡ್ತಾರೆ, ಅವನು ತಪಸ್ಸಿ ಕೂತಿರ್ತಾರಲ್ಲ ರಾವಣ, ನಾರದವರು ಒಂದು ಪ್ಲಾನ್ ಮಾಡ್ತಾರೆ. ಅಕಸ್ಮಾತ್ ಆಗಿ ರಾವಣ ಬಂದ್ಬಿಟ್ಟು ಈಶ್ವರನ ಆತ್ಮಲಿಂಗ ಕೇಳ್ಬಿಟ್ರೆ ತೊಂದ್ರೆ ಆಗುತ್ತಲ್ವಾ, ಅದಕ್ಕೆ ನಾರದ ಮುನಿಗಳು ಏನ್ ಮಾಡ್ತಾರೆ, ವಿಷ್ಣುಗೆ ಒಂದು ಪ್ಲಾನ್ ಮಾಡ್ತಾರೆ, ಅವನಿಗೆ ಆತ್ಮಲಿಂಗ ಕೊಡಬಾರ್ದು, ಮೈಂಡ್ ಡೈವರ್ಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ನಾರದವರು ವಿಷ್ಣುಗೆ ಹೇಳ್ತಿದ್ದಾರೆ. ಕೊನೆಗೆ ಹೇಳ್ತೀನಿ, ಅದು ವಿಷ್ಣು ಅವರು ಪ್ಲಾನ್ ಮಾಡ್ಬಿಟ್ಟು ಏನ್ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ದಿನಗಳೇ ಆಗೋಯ್ತು ತಪಸ್ಸಿ ಕೂತು ರಾವಣ, ಆದ್ರೆ ಈಶ್ವರ ಪ್ರತ್ಯಕ್ಷ ಆಗ್ಲೇ ಇಲ್ಲ. ಅವಾಗ ಏನಾಗುತ್ತೆ, ಕೋಪ ಬರುತ್ತೆ ರಾವಣನಿಗೆ. ಅವಾಗ ಏನ್ ಮಾಡ್ತಾನೆ, ಈಶ್ವರ ಕೂತಿರುವಂತ ಕೈಲಾಸವನ್ನೇ ಎತ್ತಿ ಮೇಲೆ ಎತ್ತುತ್ತಾ ಇದಾರೆ ನೋಡು. ಅರ್ಥ ಆಯ್ತಾ ನಿನ್ಗೆ? ಕೋಪದಿಂದ ಇಡೀ ಬ್ರಹ್ಮಾಂಡ ಅಂದ್ರೆ ಕೈಲಾಸವನ್ನು ಎತ್ತಿ ಹಿಡಿತಾ ಇದ್ದಾನೆ ರಾವಣ, ಎತ್ತಿ ಹಿಡಿತಾ ಇದ್ದಾರೆ. ರಾವಣ ಅಲ್ಲಿ ಕೈಲಾಸ ಎತ್ತದಾಗ ಏನ್ ಮಾಡ್ತಾರೆ, ಈಶ್ವರ ಪ್ರತ್ಯಕ್ಷ ಆಗ್ತಾರೆ. ಅವನ ಬತ್ತಿಗೆ ಬೆಚ್ಚಿ ಈಶ್ವರ ಮತ್ತೆ ಪಾರ್ವತಿ ಪ್ರತ್ಯಕ್ಷ ಆಗ್ತಾರೆ. ಅವಾಗ ರಾವಣ ಏನ್ ಮಾಡ್ತಾರೆ, ಅವರು ಬಂದಿರೋ ಕಾರ್ಯನ ಮರ್ತೋಗ್ಬಿಟ್ಟಿದೆ. ಯಾವ್ದು ಹೇಳು, ತಾಯಿಗೆ ಆಕ್ಚುಲಿ ಆತ್ಮಲಿಂಗಕ್ಕೋಸ್ಕರ ಬಂದಿರೋದು. ಆದ್ರೆ ಅಲ್ಲಿ ನಾರದ ಮುನಿಗಳು ಮತ್ತೆ ಈ ವಿಷ್ಣುವಿನ ಸಹಾಯದಿಂದ ಇವನ್ನ ಮೈಂಡ್ ಡೈವರ್ಟ್ ಮಾಡ್ತಾರೆ. ಇವನು ಬಂದಿರೋ ಅಂತ ಕೆಲ್ಸನೇ ಮರ್ತ್ಬಿಟ್ಟು ಏನ್ ಮಾಡ್ತಾನೆ, ಆ ಒಂದು ಪಾರ್ವತಿಯ ಒಂದು ಆ ರೂಪವನ್ನ ನೋಡಿ ನಂಗೆ ಪಾರ್ವತಿ ದೇವಿಯೇ ನನಗೆ ಬೇಕು ಅಂತ ಕೇಳ್ತಾನೆ. ಅವಾಗ ಏನ್ ಮಾಡ್ತಾರೆ, ಸರಿ ಆಯ್ತು ಅಂತ ಈಶ್ವರ ಏನ್ ಮಾಡ್ತಾನೆ, ಪಾರ್ವತಿ ದೇವಿಯನ್ನ ರಾವಣಗೆ ಕಳ್ಸ್ಕೊಟ್ ಬರ್ತಾರೆ. ಓಕೆನಾ? ರಾವಣ ಪಾರ್ವತಿ ದೇವಿನ ಕರ್ಕೊಂಡ್ ಬರ್ತಾ ಇರ್ತಾರೆ ಲಂಕೆ ಕಡೆ. ರಾವಣ ಏನ್ ಮಾಡ್ತಾರೆ, ಪಾರ್ವತಿ ದೇವಿನ ಕರ್ಕೊಂಡ್ ಬರ್ತಾ ಇರ್ತಾರೆ. ಅವಾಗ ಏನ್ ಮಾಡ್ತಾರೆ, ನಾರದ ಮುನಿಗಳು ಮತ್ತೆ ಪ್ರತ್ಯಕ್ಷ ಆಗ್ತಾರೆ. ಏನ್ ಹೇಳ್ತಾರೆ ಗೊತ್ತಾ? ನೀನು ಮೋಸ ಹೋಗಿದ್ದೀಯಾ, ನಿನ್ ಜೊತೆ ಇರೋದು ಪಾರ್ವತಿ ಅಲ್ಲ, ಅದು ಕಾಳಿ ಮಾತೆ ಅಂತ ಹೇಳ್ತಿರೋಲ್ಲ. ಕಾಳಿ ಮಾತೆ ಪ್ರತ್ಯಕ್ಷ ಆಗಿದ್ದಾಳೆ, ಅದು ಕಾಳಿ ಮಾತೆ ಅದು ಅಂತ ಹೇಳ್ಬಿಟ್ಟು ನಾರದ ಮುನಿಗಳು ಹೇಳ್ತಾರೆ. ಇವನಿಗೆ ಮತ್ತೆ ಕೋಪ ಬರುತ್ತೆ ರಾವಣನಿಗೆ. ನಾರದ ಮುನಿಗಳು ಏನ್ ಹೇಳ್ತಾರೆ, ಅದು ಪಾರ್ವತಿ ಅಲ್ಲ ಕಾಳಿ ಮಾತೆ ಅಂತ ಹೇಳ್ತಾರಲ್ವಾ, ಅವಾಗ ಕಾಳಿ ಮಾತೆ ಇವನಿಗೆ ರಾವಣನಿಗೆ ಮತ್ತೆ ಕೋಪ ಬರುತ್ತೆ. ಏನ್ ಮಾಡ್ತಾನೆ, ಆ ಕಾಳಿ ಮಾತೆನ ಅಲ್ಲೇ ಕಾಡಲ್ಲಿ ಬಿಟ್ಬಿಟ್ಟು ಅವರೇ ಅಲ್ಲಿಂದ ಹೊರಡಕ್ಕಂತ ಹೇಳ್ಬೇಕಾದ್ರೆ ನಾರದ ಮುನಿಗಳು ಹೇಳ್ತಾರೆ, ಅಲ್ಲಿ ಭೂ ಕೈಲಾಸದಲ್ಲಿ ಇದ್ದಾಳೆ ಪಾರ್ವತಿ, ಇದಲ್ಲ ಪಾರ್ವತಿ ಅಂತ ಹೇಳಿರ್ತಾನಲ್ಲ, ತಿರ್ಗಾ ಅಲ್ಲಿಂದ ಭೂ ಕೈಲಾಸಕ್ಕೆ ಬರ್ತಾನೆ. ಆಕ್ಚುಲಿ ಇದು ಮಂಡೋದರಿ, ಅಲ್ಲೂ ನಾರದರು ಸುಳ್ಳು ಹೇಳಿದ್ರು ಅವರು. ಓಕೆನಾ? ನಾರದ ಸುಳ್ಳು ಹೇಳಿದ್ರು ಭೂಲೋಕದಲ್ಲಿ ಇದ್ದಾಳೆ ಅಂತ. ಇದು ಮಂಡೋದರಿ ಆಕ್ಚುಲಿ, ಇದನ್ನೇ ಪಾರ್ವತಿ ಅಂತ ಹೇಳ್ಕೊಂಡು ರಾವಣ ಮದುವೆ ಆಗ್ಬಿಡ್ತಾನೆ. ರಾವಣ ಮದುವೆ ಆಗಿ ಲಂಕೆಗೆ ಹೊರಡ್ತಾನೆ. ನೋಡಿ ಅಲ್ಲಿ ಮದುವೆ ಆಗ್ತಾ ಇದೆ ನೋಡ್ದಾ, ಅಲ್ಲಿಂದ ಹೊರಡ್ತಾರೆ. ಅಲ್ಲಿಂದ ಶ್ರೀಲಂಕಾಕ್ಕೆ ಬರ್ತಾನೆ. ಯಾರನ್ನ? ಮಂಡೋದರಿ ಕರ್ಕೊಂಡು. ಅವನಿಗಿನ್ನೂ ಗೊತ್ತಿಲ್ಲ ಪಾರ್ವತಿ ಅಂತ. ಆದ್ರೆ ಮಂಡೋದರಿನ ಕರ್ಕೊಂಡು ತಾಯಿ ಬುಡಕ್ಕೆ ಬರ್ತಾನೆ. ತಾಯಿ ಕೇಳ್ತಾರೆ ನೋಡಿ ಇಲ್ಲಿ ಇದಾರೆ, ತಾಯಿ ಕೇಳ್ತಾರೆ, ನೀನ್ ಹೋಗಿದ್ಯಲ್ಲ ಲಿಂಗ ತರ್ಲಿಕ್ಕಂತ, ಆತ್ಮಲಿಂಗ ಎಲ್ಲಿ ಅಂತ ಕೇಳ್ತಾ ಇದ್ದಾರೆ ನೋಡಿ. ಕೈಕೇಶಿ ಕೇಳ್ತಾ ಇದ್ದಾಳೆ, ಎಲ್ಲಿ ಲಿಂಗ ಅಂತ ಕೇಳ್ತಿದ್ರೆ. ಅವಾಗ ರಾವಣನಿಗೆ ಅರಿವಾಗುತ್ತೆ, ನನ್ಗೆ ವಿಷ್ಣು ಮತ್ತೆ ನಾರದ ಅವರು ಸೇರ್ಕೊಂಡು ನನ್ಗೆ ಮೋಸ ಮಾಡಿದ್ದಾರೆ, ಸುಳ್ಳು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಅವನಿಗೆ ಮತ್ತೆ ಕೋಪ ಬರುತ್ತೆ ರಾವಣನಿಗೆ. ರಾವಣನಿಗೆ ಮಾಡಿದ್ರು ಅಂತ ಮತ್ತೆ ಶಿವನ ಕುರಿತಾಗಿ ಮತ್ತೆ ತಪಸ್ಸಿಗೆ ಕೂರ್ತಾರೆ ನೋಡಿ ಇಲ್ಲಿ. ಓಕೆನಾ? ಸುಮಾರು ವರ್ಷಗಳಾದ್ರೂನು ಈಶ್ವರ ಮತ್ತೆ ಪ್ರತ್ಯಕ್ಷ ಆಗಿರಲ್ಲ. ಅವಾಗ ಮತ್ತೆ ರಾವಣನಿಗೆ ಕೋಪ ಬಂದ್ಬಿಟ್ಟು ಏನ್ ಮಾಡ್ತಾರ ಅವನು, ಈಶ್ವರ ಬಂದಿಲ್ಲ ಅಂತ ಒಂದೊಂದೇ ತಲೆಗಳನ್ನ ಕಟ್ ಮಾಡಿ ಕಟ್ ಮಾಡಿ ಈಶ್ವರನಿಗೆ ಒಪ್ಸ್ತಾ ಬರ್ತಾನೆ. ಒಂದೊಂದೇ ಕತ್ಗಳನ್ನ ಕಟ್ ಮಾಡ್ತಾ ಇದ್ದಾರೆ ನೋಡ್ತಾ ಇರೋಡು. ಈಶ್ವರ ಬಂದಿಲ್ಲ ಅಂದ್ಬಿಟ್ಟು ಕೋಪದಿಂದ ರಾವಣ ಒಂದೊಂದೇ ತಲೆಗಳನ್ನ ಕಟ್ ಮಾಡ್ತಾ ಬರ್ತಾ ಇದ್ದಾರೆ. ಶಿವ ಮೆಚ್ಚಿ ಮತ್ತೆ ಪ್ರತ್ಯಕ್ಷ ಆಗ್ತಾರೆ. ಏನ್ ಬೇಕು ಅಂತ ಕೇಳ್ತಾರೆ ಈಶ್ವರ. ಅವಾಗ ರಾವಣ ಹೇಳ್ತಾರೆ, ನನಗೆ ಆತ್ಮಲಿಂಗ ಬೇಕು ಅಂತ ಈಶ್ವರ ಹೇಳ್ತಾರೆ. ಅವಾಗ ಈಶ್ವರ ಸರಿ ಆಯ್ತು ಆತ್ಮಲಿಂಗ ಕೊಡ್ತೀನಿ ಅಂತ ಹೇಳ್ತಾರೆ. ಆದ್ರೆ ಕೊಡ್ಬೇಕಾದ್ರೆ ಮುಂಚೆ ಒಂದು ಷರತ್ತಿದೆ. ಅದ್ ಏನು ಅಂತ ಅಂದ್ರೆ, ಆತ್ಮಲಿಂಗನ ನಾನು ಕೊಡ್ಬೇಕಾದ್ರೆ ನೀನ್ ಎಲ್ಲೂ ಕೆಳಗಡೆ ಇಡಬಾರ್ದು ಅಂತ ಹೇಳ್ತಾರೆ ಅವ್ರು. ಓಕೆ, ನೀನ್ ಎಲ್ಲೂ ಇಡಬಾರ್ದು, ನಾನು ಕೊಡ್ತೇನೆ ಅದನ್ನ ಎಲ್ಲೂ ಇಡಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ಏನ್ ಮಾಡ್ತಾರೆ ನೋಡಿ ಇಲ್ಲಿ ನಾರದ ಮುನಿಗಳು ಮತ್ತೆ ಅದಕ್ಕೊಂದು ಪ್ಲಾನ್ ಮಾಡ್ತಾರೆ. ಆತ್ಮಲಿಂಗ ತಗೊಂಡು ಹೋದ್ರೆ ಸಮಸ್ಯೆ ಆಗುತ್ತೆ ಅಂತ ಗಣೇಶನ್ ಏನ್ ಮಾಡ್ತಾರೆ, ಅವನಿಗೆ ಬಂದು ಗಣೇಶನಿಗೆ ಹೇಳ್ತಾ ಇದ್ದಾರೆ, ನೀನ್ ಹೇಗಾದ್ರೂ ಮಾಡಿ ಆತ್ಮಲಿಂಗ ತಗೊಂಡ್ ಬರ್ತಾ ಇದ್ದಾರೆ ರಾವಣ, ಅದು ನಾನು ಹೆಂಗಾದ್ರೂ ತಪ್ಪಿಸ್ಬೇಕು ಅಂತ ಏನ್ ಹೇಳ್ತಾರೆ ನಾರದ ಮುನಿಗಳು ಗಣೇಶನ್ಗೆ ಹೇಳ್ತಾ ಇದ್ದಾರೆ. ಮುಂದಿನ ಇದ್ರಲ್ಲಿ ಗಣೇಶ ಹೇಗ್ ಮಾಡ್ತಾರೆ ಅಂತ ಗಣೇಶ ಒಬ್ಬ ದನಕಾಯ ಹುಡುಗನ್ ತರ ನೋಡಿಲ್ ಬಾ, ನೋಡಿಲಿ ಏನ್ ಮಾಡ್ತಾನೆ, ಇದು ಗಣೇಶ, ಇದು ಅಲ್ಲಿದ್ರಲ್ಲ ಅದೇ ಗಣೇಶ ಇಲ್ಲಿ ಒಬ್ಬ ದನಕಾಯ ಹುಡುಗನ್ ತರ ಬಂದು ನಿಂತ್ಕೊಂಡು ಅಲ್ಲಿ ನದಿ ದಡದಲ್ಲಿ ನೋಡು, ಸಮುದ್ರದ ದಡದಲ್ಲಿ ಇರ್ತಾರೆ, ಓಕೆನಾ? ಅಲ್ಲಿ ರಾವಣ ಬರೋದ್ ನೋಡ್ತಾನೆ. ರಾವಣ ಏನ್ ಮಾಡ್ತಾ ಇರ್ತಾನೆ, ಆತ್ಮಲಿಂಗ ಇಟ್ಕೊಂಡ್ ಬರ್ತಾ ಇರ್ತಾನೆ, ಓಕೆನಾ? ಬರ್ಬೇಕಾದ್ರೆ ವಿಷ್ಣು ಏನ್ ಮಾಡ್ತಾನೆ, ಅಲ್ಲಿ ಸೂರ್ಯ ದೇವ ಇದೆಯಲ್ಲ, ಸೂರ್ಯನ ಸಂಧ್ಯಾ ವಂದನೆ ಮಾಡ್ಬೇಕು. ಏನ್ ಮಾಡ್ತಿದ್ರು ರಾಮಂಗೆ, ರಾವಣನಿಗೆ ಶಿವ ಅಂದ್ರೆ ಬಹಳ ಭಕ್ತಿ ಅಲ್ವಾ? ಸಂಜೆ ಟೈಮಲ್ಲಿ ಸಂಧ್ಯಾ ವಂದನೆ ಮಾಡ್ಬೇಕಂದ್ರೆ ಪೂಜೆ ಮಾಡ್ಬೇಕು, ಸ್ನಾನ ಮಾಡ್ಬಿಟ್ಟು. ಅದಕ್ಕೋಸ್ಕರ ಅದನ್ನ ಲಿಂಗನ ಎಲ್ಲಿ ಇಡ್ಬೇಕು ಅಂತ ಕೇಳಿದಾಗ ಇವನ್ನ ಕರಿತಾನೆ. ಯಾರನ್ನ ಹೇಳು, ಇದು ಗಣೇಶ ಆಕ್ಚುಲಿ ಇದು ಅಂದ್ರೆ ಅವನು ದನಕಾಯ ಹುಡುಗನ್ ತರ ಡ್ರೆಸ್ ಹಾಕೊಂಡಿರ್ತಾನೆ. ಅವಾಗ ಏನ್ ಹೇಳ್ತಾನೆ, ನನ್ಗೆ ಸ್ವಲ್ಪ ಹೊತ್ತು ಇಟ್ಕೊಂಡಿರು, ನಾನು ಸಂಧ್ಯಾ ವಂದನೆ ಮಾಡ್ಕೊಂಡು ಸ್ನಾನ ಮುಗಿಸಿ ಬರ್ತೀನಿ, ಅಲ್ಲಿವರೆಗೂ ನೀನು ಅಲ್ಲಿ ಆತ್ಮಲಿಂಗವನ್ನ ಹಿಡ್ಕೊಂಡಿರು ಅಂತ ಗಣೇಶಂಗೆ ಹೇಳ್ತಾನೆ. ಸರಿ ಗಣೇಶ ಆಯ್ತು ಅಂತ ಹೇಳ್ತಾನೆ, ಓಕೆನಾ? ಅದಾದ್ಮೇಲೆ ಈ ರಾವಣ ಏನ್ ಮಾಡ್ತಾನೆ, ಸ್ನಾನಕ್ಕಂತ ಹೋಗ್ತಾನೆ. ಸ್ನಾನಕ್ಕಂತ ಹೋದ್ಮೇಲೆ ಗಣೇಶ ಏನ್ ಮಾಡ್ತಾನೆ ಗೊತ್ತಾ, ಮೂರ್ ಸರಿ ಕರಿಯಕ್ಕಂತ ಶುರು ಮಾಡ್ತಾನೆ. ಎರಡ್ ಸರಿ ಹೆಂಗ್ ಕರಿತಾನೆ ಗೊತ್ತಾ, ರಾವಣ ಅಂತ ಸಣ್ಣ ಕರಿತಾನೆ. ಎರಡು ಸರಿ ಚಿಕ್ಕದಾಗ್ ಕರೆದ್ಬಿಟ್ಟು ಮೂರನೇ ಸರಿ ನಾನಿಲ್ಲಿ ಇಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಲಿಂಗನ ಕೆಳಗಡೆ ಇಟ್ಬಿಡ್ತಾನೆ. ಅಷ್ಟೊತ್ತಿಗೆ ಆಲ್ರೆಡಿ ರಾವಣ ಹೊರಬರ್ತಾನೆ, ಇಡಬೇಡ ಇಡಬೇಡ ಅಂತ. ಆದ್ರೂ ಗಣೇಶ ಅವನು ಆಕ್ಚುಲಿ ಅದನ್ನ ಇಲ್ಲಿ ಇಡ್ಬೇಕು ಅಂತಾನೆ ಅವನ ಉದ್ದೇಶ ಅಲ್ವಾ, ತಪ್ಪಿಸ್ಬೇಕು ಅಂತ. ನೋಡಿ ಇಲ್ಲಿ ಮುಂದೆ ತೋರಿಸ್ತೀನಿ ನೋಡು, ಅಲ್ಲಿ ಕೊಡ್ತಾ ಇದ್ದಾನೆ ಇವಾಗ, ಇಲ್ಲಿ ನೋಡು, ಅವನು ಸ್ನಾನ ಮುಗಿಸಿ ಬರ್ತಾ ಇದ್ದಾನೆ ನೋಡು ರಾವಣ ಅಲ್ವಾ. ಇವನೇನ್ ಇಡ್ತಾನೆ, ಎರಡ್ ಸರಿ ಚಿಕ್ಕದಾಗ್ ಕೂಗ್ದ, ಬನ್ನಿ ನಾನು ಇಡ್ತೀನಿ ನಾನು ಇಡ್ತೀನಿ ಅಂತ. ಮೂರನೇ ಸರಿ ಏನ್ ಮಾಡ್ತಾನೆ, ಅವ್ನ್ ಬರೋರೊಳಗೇನೆ ಆತ್ಮಲಿಂಗನ ಕೆಳಗಡೆ ಇಟ್ಬಿಡ್ತಾನೆ. ನೋಡಲ್ಲಿ ಇಡ್ತಾ ಇದ್ದಾನೆ, ಕರಿತಾ ಇದ್ದಾನೆ ನೋಡು, ಕೈ ಮುಗ್ಸ್ಕೊಂಡು ಚಿಕ್ಕದಾಗ್ ಎರಡ್ ಸರಿ ಚಿಕ್ಕದಾಗಿ ಕರ್ದ, ಮೂರನೇ ಸರಿ ಡೋರ ಕರೆದು ಅಲ್ಲಿ ಕೆಳಗಡೆ ಇಟ್ಬಿಟ್ಟ. ಗಣೇಶ ಏನ್ ಮಾಡ್ತಾನೆ, ಆ ಆತ್ಮಲಿಂಗನ ಕೆಳಗಡೆ ಇಟ್ಬಿಡ್ತಾನಲ್ಲ, ರಾವಣನಿಗೆ ತುಂಬಾ ಕೋಪ ಬರುತ್ತೆ. ಏನ್ ಮಾಡ್ತಾನೆ ನೋಡು, ಗಣೇಶ ನಿಂಗೆ ಕೈ ಇಟ್ಕೊಂಡು ತಲೆ ಮೇಲೆ ಗುತ್ತಾ ಇದ್ದಾನೆ ನೋಡಲ್ಲಿ. ಗಣೇಶ ಅಂತ ಗೊತ್ತಿಲ್ಲ ಅವನಿಗೆ ಇನ್ನೂನು, ಅಲ್ಲಿ ಗುತ್ತಾ ಇದ್ದಾನೆ ನೋಡು. ಏನ್ ಹೇಳಿದವನು, ಈ ಶಿವ ಹೇಳಿದ್ವಲ್ಲ ಕೆಳಗಡೆ ಇಡಬಾರ್ದು ಅಂತ, ಆದ್ರೆ ಏನ್ ಮಾಡ್ತೀರಿ ಈಗ, ಕೆಳಗಡೆ ಇಟ್ಟಾಗೋಯ್ತು ಆತ್ಮಲಿಂಗ ಅಲ್ಲ, ಅದನ್ನ ಕೀಳಕ್ ಬರಲ್ಲ ಈಗ, ಓಕೆನಾ? ಆದ್ರೂ ಪ್ರಯತ್ನ ಪಟ್ಟು ಏನ್ ಮಾಡ್ತಾ ಇದ್ದಾನೆ, ಅದನ್ನ ಕೀಳ್ತಾ ಇದ್ದಾರೆ. ಅದನ್ನ ಕೀಳ್ಬೇಕಾದ್ರೆ ಏನಾಗುತ್ತೆ, ಅವನು ಬಹಳ ಶಕ್ತಿಶಾಲಿ ಅಲ್ವಾ ರಾವಣ, ಅದನ್ನ ಏನ್ ಮಾಡ್ತಾನೆ, ಕೀಳ್ಬೇಕಾದ್ರೆ 4 ಪೀಸ್ಗಳಾಗ್ತವೆ, ಓಕೆನಾ? ಆ 4 ಪೀಸು ಒಂದೊಂದು ಕಡೆ ಬಿದ್ದೋಗುತ್ತೆ. ಕೀಳ ಒಂದು ಫೋರ್ಸ್ಗೆ ಆ ಒಂದು 4 ಪೀಸ್ಗಳಾಗ್ತವೆ. ಏನು ಗೋಕರ್ಣದಲ್ಲಿ ರಾವಣ ಏನು ಆತ್ಮಲಿಂಗನ ಕೀಳ್ತಾರೆ, ಆ ಒಂದು ಪ್ರದೇಶದಿಂದ ಕಿತ್ತಿರ ಅಂತ ಒಂದು ಆತ್ಮಲಿಂಗ 4 ಪೀಸಸ್ಗಳಾಗ್ತವೆ. ಆ ಪೀಸಸ್ಗಳು ಒಂದು ಮುರುಡೇಶ್ವರದ ಬೀಳುತ್ತೆ, ಅದೇ ಈ ಪ್ರದೇಶ ಮುರುಡೇಶ್ವರ. ಮತ್ತೊಂದು ಗುಣವಂತೇಶ್ವರ ಅಂತ ಅಲ್ಲಿ ಬೀಳುತ್ತೆ, ಮತ್ತೊಂದು ಪೀಸು ಧಾರೇಶ್ವರ ಅಂತ ಅಲ್ಲಿ ಬೀಳುತ್ತೆ, ಮತ್ತೆ ಇನ್ನೊಂದು ಪೀಸು ಸಜ್ಜೇಶ್ವರ ಅಂತ ಬೀಳುತ್ತೆ. ಈ 4 ಪೀಸ್ಗಳಲ್ಲಿ ಏನು ಗೋಕರ್ಣದಿಂದ ಏನು ಆತ್ಮಲಿಂಗವನ್ನು ಕಿತ್ತು ಬಿಸಾಕ್ತಾರೆ ರಾವಣ, ಈ ಪೀಸ್ಗಳು 4 ಪೀಸ್ಗಳಾಗಿ ಬಿದ್ದಿರುವಂತ ಪ್ರದೇಶಗಳು ಇಲ್ಲಿ ನಿಮ್ಗೆ ಕಾಣ್ತಿರ್ಬೋದು.
ಅಲ್ಲಿಂದ ನಾವು ಅಲ್ಲೇ ಬೀಚಿನಲ್ಲಿ ಬಂದು ಒಂದಿಷ್ಟು ಕಾಲ ಬೀಚಿನಲ್ಲಿ ನಾವು ಸಮಯವನ್ನು ಕಳೆದು, ಅದೇ ರಾತ್ರಿ ನಮಗೆ ಸಂಜೆ 7:30ಕ್ಕೆ ಟ್ರೈನ್ ಇತ್ತು. ಅಲ್ಲಿಂದ ನಾವು ಹೊರಟ್ವಿ. ಬೆಳಿಗ್ಗೆ ಸುಮಾರು 7:15ಕ್ಕೆ ಬೆಂಗಳೂರು ರೀಚ್ ಆದ್ವಿ ನಾವು. ಹಾಗೆ ಅವತ್ತೇ ದಿನ ನಾವು ಸಂಜೆ ನಾಗರಕಟ್ಟೆಯಲ್ಲಿ ಪೂಜೆ ಇಟ್ಕೊಂಡಿದ್ವಿ. ಆ ವಿಡಿಯೋನ ನಿಮಗೆ ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಯಾಕೆ ಅಂತ ಅಂದರೆ ತುಂಬ ಲೆಂತಿ ಆಗುತ್ತೆ ಇದು. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ನಾವು ಸನಾತನ ಧರ್ಮದ ಪ್ರಕಾರ ನಾವೇನು ದೇವ ಪೂಜೆಯನ್ನು ಮಾಡಿದ್ವಿ ಅದನ್ನು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.